ನಮಸ್ಕಾರ, ನಾನು ನಿಮ್ಮ lucky likesh yash. ಗಾಯ್ಸ್, ಇವತ್ತು ಯೂಟ್ಯೂಬ್ ಕಡೆಯಿಂದ ಒಂದು ಸಣ್ಣ update ಯೂಟ್ಯೂಬ್ ಶಾರ್ಟ್ಸ್ನ ಮಾಡೋರಿಗೆ ಒಂದು update ಬಂದಿದೆ. ಇದರಿಂದ ನಿಮ್ಮ ಒಂದು ಶಾರ್ಟ್ಸ್ ವ್ಯೂಸು ಇನ್ನೂ ಜಾಸ್ತಿ ಬರುತ್ತೆ, ಜೊತೆಗೆ ನಿಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬರ್ಸು ಕೂಡ ಇದರಿಂದ ಇನ್ಕ್ರೀಸ್ ಮಾಡ್ಕೋಬೋದು. ಅದೇನು update ಒಂದು ನೋಡೋಣ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, update ಏನು ಅಂತ ಹೇಳ್ತೀನಿ. ಈ ಒಂದು ಅಪ್ಡೇಟಿಂದ ನಿಮ್ಮ ಒಂದು ಚಾನಲ್ ವ್ಯೂಸನ್ನು ಇನ್ಕ್ರೀಸ್ ಮಾಡ್ಕೋಬೋದು, ಸಬ್ಸ್ಕ್ರೈಬರ್ಸ್ನು ಕೂಡ ಇನ್ಕ್ರೀಸ್ ಮಾಡ್ಕೋಬೋದು. ಹೇಗೆ ಅಂತ ನಾನು ನಿಮಗೆ ಕೊನೇಲಿ ಹೇಳ್ತೀನಿ. ಸೊ ಫಸ್ಟು update ಏನು ಅಂತ ನಾವು ಇವಾಗ ನೋಡೋಣ. ಸೊ ಇವಾಗ ನಾನು ಒಂದು ಸೆಕೆಂಡು, ಸೊ ಒಂದು ಅಪ್ಡೇಟ್ನ ಇವಾಗ ನಾನು ಓಪನ್ ಮಾಡ್ಕೊಳ್ತೀನಿ. ಓಕೆ, ಸೊ ಇವಾಗ ನೀವು ಯೂಟ್ಯೂಬಲ್ಲಿ ಇಷ್ಟು ದಿನ ಶಾರ್ಟ್ಸ್ಗಳನ್ನ ಹಾಕ್ತಾಯಿದ್ರಿ. ಆ ಶಾರ್ಟ್ಸನ್ನು ನೀವು ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ಜಸ್ಟು ಅಲ್ಲಿ ಗ್ರೀನ್ ಸ್ಕ್ರೀನು ಮತ್ತು ಫಿಲ್ಟರ್ಸು ಈ ಥರ ಒಂದು ಆಪ್ಷನ್ಸ್ಗಳು ನಿಮಗೆ ಸಿಕ್ತಿತ್ತು. ಇವಾಗ ಇನ್ನೊಂದು ಆಪ್ಷನ್ ಸಿಗುತ್ತೆ, ಆ್ಯಡ್ ಯುವರ್ಸ್ ಅಂತ. ಸೊ ಇವಾಗ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಆ್ಯಡ್ ಯುವರ್ಸ್ ಅಂತ ಅಂದ್ಬಿಟ್ಟು ಒಂದು ಆಪ್ಷನ್ ಸಿಗುತ್ತೆ. ಈಗ ನೀವು ಅಬ್ಸರ್ವ್ ಮಾಡಿರ್ತೀರ, ಇನ್ಸ್ಟಾಗ್ರಾಮಲ್ಲಿ ಕೆಲವರು ಫೋಟೋ ಹಾಕ್ಬಿಟ್ಟು ಸೊ ನಿಮ್ಮ ಫೋನ್ ಸ್ಕ್ರೀನ್ಶಾಟ್ ಏನಿದೆ ಅಂದರೆ ವಾಲ್ಪೇಪರ್ ಏನಿದೆ ಅದನ್ನು ಆ್ಯಡ್ ಮಾಡಿ ಅಂತ ಇಲ್ಲಿ ಆ್ಯಡ್ ಯುವರ್ಸ್ ಅಂತ ನಿಮಗೆ ಒಂದು ಟ್ಯಾಬನ್ನು ಕೊಟ್ಬಿಟ್ಟು ಸ್ಟೋರಿ ಹಾಕ್ತಾರೆ. ಅದೇ ಥರ ಸೊ ನಿಮ್ಮ ಫೇವ್ರೇಟ್ ಸಾಂಗ್ ಯಾವುದಿದೆ ಆ್ಯಡ್ ಯುವರ್ಸ್ ಅಂತ ಅಂದ್ಬಿಟ್ಟು ಈ ಥರ ಹಾಕ್ತಾರೆ. ಅದು ಇವಾಗ ಯೂಟ್ಯೂಬಲ್ಲೂ ಕೂಡ ಬಂದಿದೆ, ಯೂಟ್ಯೂಬ್ ಶಾರ್ಟ್ಸಲ್ಲಿ. ಸೊ ಈ ಥರ ಇವಾಗ ನೀವು ಶಾರ್ಟ್ಸಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಆ್ಯಡ್ ಯುವರ್ಸ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು ವ್ಯೂವರ್ಸ್ಗಳು ಸಬ್ಸ್ಕ್ರೈಬರ್ಸ್ಗಳೇನಿದ್ದಾರೆ ಅವರು ಅವರದನ್ನು ಕೂಡ ಹಾಕ್ಬೋದು. ಎಕ್ಸಾಂಪಲ್ ಇವಾಗ ನಾನು ನಿಮಗೆ ಎಕ್ಸಾಂಪಲ್ ಇವಾಗ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ನೀವು ಯಾವುದೇ ಒಂದು ಯೂಟ್ಯೂಬ್ ಶಾರ್ಟ್ಸನ್ನು ನೀವು ಮಾಡಬೇಕಾದ್ರೆ ಸೊ ಫಸ್ಟು ವೀಡಿಯೋನ ಶೂಟ್ ಮಾಡ್ಕೊಳ್ಳಿ. ಆ ಶಾರ್ಟ್ಸನ್ನು ಶೂಟ್ ಮಾಡ್ಕೊಂಡ ನಂತರ ಸೊ ನೀವು ಅದನ್ನು ಅಪ್ಲೋಡ್ ಮಾಡಬೇಕಾದ್ರೆ ಅಲ್ಲಿ ನಿಮಗೊಂದು ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಒಂದು ಸ್ಟಿಕ್ಕರ್ದು ಒಂದು ಸಿಂಬಲ್ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು, ಆಯಿತಾ? ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಆ್ಯಡ್ ಯುವರ್ಸ್ ಅಂತ. ಸೊ ಇದು ಮುಂಚೆ ಇರಲಿಲ್ಲ, ಬಟ್ ಇವಾಗ ಬರ್ತಾ ಇದೆ, ಆ್ಯಡ್ ಯುವರ್ಸ್ ಅಂತ ಬರುತ್ತೆ. ಸೊ ಈ ಆ್ಯಡ್ ಯುವರ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಸೊ ನಿಮಗೆ ನೆಕ್ಸ್ಟು ಈ ಥರ ಬರುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ನಿಮ್ಮ ವಿಡಿಯೋ ಮೇಲ್ಗಡೆ ಇದೊಂದು ಎಫೆಕ್ಟು ಬಂದು ಆ್ಯಡ್ ಆಗುತ್ತೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ, ಈಗ ಎಕ್ಸಾಂಪಲ್ ಇವಾಗ ಇವರು ಶಾರ್ಟ್ಸ್ನ ಅಪ್ಲೋಡ್ ಮಾಡಿ ಅವರ ಒಂದು ಕ್ಯಾಟನ್ನು ತೋರಿಸಿದ್ದಾರೆ. ಶೋ ಮಿ your cat ಅಂತ ಅಂದ್ಬಿಟ್ಟು ಆ್ಯಡ್ ಯುವರ್ಸ್ ಟ್ಯಾಬನ್ನು ಹಾಕಿದ್ದಾರೆ. ಸೊ ಆ್ಯಡ್ ಯುವರ್ಸ್ ಟ್ಯಾಬ್ ಮೇಲೆ ಕ್ಲಿಕ್ನ ಮಾಡಿ ಸೊ ಸಬ್ಸ್ಕ್ರೈಬರ್ಸ್ ಏನಿರ್ತಾರೆ ಅವರು ಅವರ ಒಂದು ಕ್ಯಾಟ್ ಅದು ಫೋಟೋನ ಅವರು ಅಪ್ಲೋಡ್ ಮಾಡ್ತು ಅಂತಂದರೆ ಸೊ ಅಲ್ಲಿ ಅವ್ರದ್ದು ಈ ಥರ ತೋರಿಸುತ್ತೆ. ಅಂದರೆ ಆ ಶಾರ್ಟ್ಸ್ ಕೆಳಗಡೆ ಅವರ ಒಂದು ಕ್ಯಾಟ್ಸ್ಗಳು ಯಾರೆಲ್ಲ ಅಪ್ಲೋಡ್ ಮಾಡಿದ್ದಾರೆ ಅವರದೆಲ್ಲ ಹಿಂಗೆ ತೋರಿಸುತ್ತೆ. ಓಕೆ, ಸೊ ಇದರಿಂದ ಇವಾಗ ನಿಮ್ಮ ಒಂದು ವ್ಯೂಸನ್ನು ಇನ್ಕ್ರೀಸ್ ಮಾಡ್ಕೋಬೋದು. ಹೆಂಗೆ ಅಂತಂದರೆ ನೋಡಿ, ಇವಾಗ ನೀವು ಏನೋ ಒಂದು ಅಪ್ಲೋಡ್ ಮಾಡ್ತೀರಾ ಶಾರ್ಟ್ಸಲ್ಲಿ ಅಂತಂದರೆ ಅದಕ್ಕೆ ನೀವು ಆ್ಯಡ್ ಯುವರ್ಸ್ ಹಾಕ್ತೀರಾ ಅಂತಂದರೆ ಸೊ ಅವರದ್ದು ಕೂಡ ಇರುತ್ತೆ. ಈಗ ನಿಮ್ಮ ಫೋನ್ ವಾಲ್ಪೇಪರ್ ಏನಿದೆ ಅದನ್ನು ನೀವು ಅಪ್ಲೋಡ್ ಮಾಡಿರ್ತೀರಾ ಶಾರ್ಟ್ಸಲ್ಲಿ, ಸೊ ನಿಮ್ಮದು ಕೂಡ ಆ್ಯಡ್ ಮಾಡಿ ಅಂತ ಹೇಳ್ತೀರಾ. ಸೊ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ಅವರದೇನಿದೆ ಅವರು ಅದನ್ನು ಅಲ್ಲಿ ಆ್ಯಡ್ ಮಾಡ್ತಾರೆ. ಇದರಿಂದ ನಿಮ್ಮ ವೀಡಿಯೋಗೆ ವ್ಯೂಸ್ ಚೆನ್ನಾಗಿ ಬರುತ್ತೆ, ಇದರಿಂದ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ, ಜೊತೆಗೆ ನಿಮ್ಮ ಶಾರ್ಟ್ಸು ಕೂಡ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಓಕೆ, ಈ ಒಂದು ಫೀಚರ್ನ ಸದ್ಯಕ್ಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಇನ್ನೂ ಎಲ್ರಿಗೂ ಕೂಡ ಕೊಟ್ಟಿಲ್ಲ. ಇವಾಗ ನೀವು ಶಾರ್ಟ್ಸ್ನ ಮಾಡೋಕ್ಕೋದ್ರೆ ಇಲ್ಲಿ ನಿಮ್ಗೆ ಆಪ್ಷನ್ ಸಿಗಲ್ಲ. ಇವತ್ತಿಂದ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಯೂಟ್ಯೂಬ್ ಚಾನಲ್ಸ್ಗಳಿಗೆ ಇದು ಸಿಕ್ಕಿದೆ, ಆಯಿತಾ? ಸೊ ಇದು ಫೈನಲೈಸ್ ಆದಮೇಲೆ ನಾನು ನಿಮಗೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಇದು update ಇವಾಗ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಬಂದಿದ್ರು ಕೂಡ ಬಂದಿರ್ಬೋದು, ಒಂದ್ಸಲ ನಿಮ್ಮ ಒಂದು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು update. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Love you all.